ನಮಸ್ತೆ, ನಾನು Nimma Kannadada Geleya Puni. Part 2 ವಿಡಿಯೋಗೆ ಸ್ವಾಗತ. ಇವಾಗ ನಾನು ನಿಮ್ಮ ಕರ್ಕೊಂಡು ಹೋಗ್ತಾ ಇರೋದು ಮರಡಿಕೊಪ್ಪ ಮಹಾರಾಜನ ನೋಡೋದಕ್ಕೆ. ಬನ್ನಿ ಹೋಗೋಣ. ಮರಡಿಕೊಪ್ಪ ಮಹಾರಾಜ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ಸಖತ್ತಾಗಿ ಫೀಲ್ ಬರುತ್ತೆ. ಅಷ್ಟು ತುಂಬ ಚಂದ ಅಲಂಕಾರ ಮಾಡಿದ್ದಾರೆ ಮಹಾರಾಜ. ನೋಡಿ ಎಷ್ಟು ಅದ್ಭುತವಾಗಿ ಗಣೇಶನನ್ನು ಕೂರಿಸಿದ್ದಾರೆ, ತುಂಬ ಅಲಂಕಾರದೊಂದಿಗೆ. ಏನೋ ಗಣಪತಿ ನೋಡೋಕ್ಕೆ ತುಂಬ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಗಣಪತಿ ಮೂಡಿ ಬಂದಿದೆ. ಇದು 49ನೇ ವರ್ಷದ ಗಣೋತ್ಸವವಾಗಿದೆ. ಇಲ್ಲಿ 8 ದಿನಗಳ ಕಾಲ ಗಣಪತಿಯನ್ನು ಇಟ್ಟು ಗಜಾನನೋತ್ಸವವನ್ನು ಆಚರಿಸ್ತಾರೆ. ಇಲ್ಲಿ ವಿಶೇಷತೆ ಏನಂತಂದರೆ, ಮರಡಿಕೊಪ್ಪ ವಿಸರ್ಜನೆ ಸಮಯದಲ್ಲಿ ತುಂಬ ಅಂದರೆ ತುಂಬ ಜನ ಕೂಡ್ತಾರೆ. ಅಕ್ಕಪಕ್ಕದ ಏರಿಯಾದವರು, ಹಳ್ಳಿ ಕಡೆಯಿಂದ, ಬೇರೆ ಊರ ಕಡೆಯಿಂದೆಲ್ಲ ಈ ಡಿಜೆಗೆ. ನೀವು ಯಾರ್ಯಾರೆಲ್ಲ ಈಗ ಮರಡಿಕೊಪ್ಪ ಗಣಪತಿ ವಿಸರ್ಜನೆಗೋಸ್ಕರ ಯಾರು ವೇಟ್ ಮಾಡ್ತಿದ್ದಾರ ಅವರೆಲ್ಲ ಕಮೆಂಟ್ ಹಾಕಿ. ನಾನು ವೇಟ್ ಮಾಡ್ತಾ ಇದ್ದೀನಿ ಗಣಪತಿ ಡಿಜೆ. ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ ಹೇಗಿರುತ್ತೆ ಅಂತ ಹೇಳಿ. ಬನ್ನಿ ಈಗ ನೆಕ್ಸ್ಟ್ ಗಣಪತಿ ನೋಡೋದಕ್ಕೆ ಹೋಗೋಣ. ನಾನು ಇವಾಗ ಕರ್ಕೊಂಡು ಹೋಗ್ತಾ ಇರೋದು ಅಯ್ಯಪ್ಪ ನಗರ ಗಣಪತಿ ನೋಡೋದಕ್ಕೆ. ಅಯ್ಯಪ್ಪ ನಗರ ಗಣಪತಿ ವಿಶೇಷತೆ ಏನಂತ ತುಂಬ ಜನ ನಾವು ಕೇಳಿದ್ದೀವಿ. ಈ ಸಲ ಈ ವರ್ಷ ತುಂಬ ಅದ್ದೂರಿಯಾಗಿ ಅವರ ಗಣಪತಿ ಆಚರಿಸ್ತಾ ಇದ್ದಾರೆ. ಹೇಗಿದೆ ಅಂತ ನೋಡ್ಕೊಬರೋಣ ಬನ್ನಿ. ಬನ್ನಿ ಶಿರ್ಸಿಕಾ ಮಹಾರಾಜ, ಬನ್ನಿ ಒಳಗೆ ಹೋಗೋಣ. ಶಿರ್ಸಿಕಾ ಮಹಾರಾಜ ಇದು ಅಯ್ಯಪ್ಪ ನಗರ ಗಣಪತಿ ಆಗಿದೆ. ಒಳಗೆ ಹೋಗ್ತಾ ಇದ್ದಂಗೆ ಸಖತ್ತಾಗಿ ಫೀಲ್ ಕೊಡುತ್ತೆ. ನನಗಂತೂ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಏನು ಅಂತಂದರೆ, ಈ 13 ಅಡಿ ಗಣಪತಿ ನೋಡ್ಬೋದು. ಶಿರ್ಸಿಲಿ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು 13 ಅಡಿ ಗಣಪತಿ. ಅದು ಅಯ್ಯಪ್ಪ ನಗರದಲ್ಲಿ ಇಟ್ಟಿದ್ದಾರೆ ಗಣಪತಿನ. ತುಂಬ ಅದ್ಭುತವಾಗಿ ಮಹಾರಾಜ. ಇಲ್ಲಿ 20ನೇ ವರ್ಷದ ಗಣೋತ್ಸವನ ಆಚರಿಸ್ತಾ ಇದ್ದಾರೆ. ಇಲ್ಲಿ 13 ದಿನಗಳ ಕಾಲ ಗಣಪತಿನ ಇಟ್ಟು ಆಮೇಲೆ ವಿಸರ್ಜನೆ ಮಾಡ್ತಾರೆ. ನೋಡಿ, ತುಂಬ ಅದ್ಭುತವಾಗಿ ಗಣಪತಿ ಮೂಡಿ ಬಂದಿದೆ. ಈ ಯಾರ್ಯಾರೆಲ್ಲ ಈ ಗಣಪತಿ ವಿಸರ್ಜನೆಗೋಸ್ಕರ ಕಾಯ್ತಾ ಇದ್ದಾರೆ ಅವರು ಕಮೆಂಟ್ ಹಾಕಿ. ನಾನು ವೇಟ್ ಮಾಡ್ತಾ ಇದ್ದೇನೆ. ಈ ಸರಿ ಗಣಪತಿ ವಿಸರ್ಜನೆ ಮೆರವಣಿಗೆ ಹೇಗಿದೆ ಅಂತ ನಾನು ವೇಟ್ ಮಾಡ್ತಾ ಇದ್ದೇನೆ. ಬನ್ನಿ ನೆಕ್ಸ್ಟ್ ವಿಡಿಯೋ ಹೋಗೋಣ. ಅಯ್ಯಪ್ಪ ನಗರ ಗಣಪತಿ ನೋಡಿದ್ದಾಯ್ತಲ್ಲ. ನಾನಿವಾಗ ಬಂದಿದ್ದೀನಿ ಗಣೇಶ್ ನಗರ ಮಹಾರಾಜ ನೋಡೋದಕ್ಕೆ. ನೋಡಿ, ಗಣೇಶ್ ನಗರದ ಗಣಪತಿ ಮಹಾರಾಜ ಹೇಗೆ ಇರ್ತಾರೆ ಅಂತ. ನೋಡಿ, ಎಷ್ಟು ಅದ್ಭುತವಾಗಿ ಅಲಂಕಾರ ಮಹಾರಾಜ ಹೇಗೆ ಈ ಕಡೆ ಹೋಗೋಣ. ಬೆಳ್ಳಿ ಕಿರೀಟವನ್ನು ಧರಿಸಿರುವಂಥ ಗಣೇಶ್ ನಗರ ಮಹಾರಾಜ ಅಂತ ಹೇಳ್ಬೋದು. ಇಲ್ಲಿ 41ನೇ ವರ್ಷದ ಗಣಪತ್ಯೋತ್ಸವವನ್ನು ಆಚರಿಸ್ತಾ ಬಂದಿದ್ದಾರೆ.
ಇಲ್ಲಿ 8 ದಿನಗಳ ಕಾಲ ವಿವಿಧ ಕಾರ್ಯಕ್ರಮಗಳ ಜೊತೆಗೆ ಇಲ್ಲಿ ಗಣಪತ್ಯೋತ್ಸವ ಆಚರಿಸ್ತಾರೆ. ಇಲ್ಲಿ ಕಾರ್ಯಕ್ರಮಗಳು ಭಾಗವಹಿಸಿ ತಾವು ಹೆಚ್ಚು ಜನ ಸಂಪಾದಿಸಿ ತಾವು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ಬೋದು. ಇಲ್ಲಿ ಗಣೇಶನಗರದ ಮಹಾರಾಜ ಗಣಪತಿ ವಿಸರ್ಜನೆ ಸಮಯದಲ್ಲಿ ತುಂಬ ಅಂದರೆ ತುಂಬ ಜನ ಸೇರ್ತಾರೆ. ಯಾವ ಕಾಯ್ತಾ.